ಪುಸ್ತಕವನ್ನು ಕೊಟ್ಟಿದ್ದಾರೆ. ಬಹುಶಃ ಎಲ್ಲರೂ ನಾವು ಇದನ್ನು ಓದಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮ್ಮ ಕರ್ನಾಟಕ ಯಾವೊಂದು ಸಂಸ್ಕೃತಿಯಿಂದ ಯಾವೊಂದು ಸಂಸ್ಕಾರವನ್ನು ಹೊಂದಿರತಕ್ಕಂಥ ರಾಜ್ಯ ಅಂತಕ್ಕಂಥದ್ದು ಇವತ್ತು ನಾವೆಲ್ಲರೂ ಅರಿಬೇಕಾದಂಥ ಒಂದು ಸಂದರ್ಭ. ನಮ್ಮ ಹಳೆಯ ಸಂಸ್ಕೃತಿಯ ಬಗ್ಗೆ ಚರ್ಚೆ ಮಾಡೋದಾದ್ರೆ, ಯಾಕೆಂದ್ರೆ ಇವತ್ತು ನಮ್ಮ ರಾಜ್ಯಕ್ಕೆ ಸೀಮಿತವಾಗಿ ಮಾತನಾಡೋದಾದ್ರೆ ನಮ್ಮಲ್ಲಿ ಹಳೆಯ ಒಂದು ಸಂಸ್ಕೃತಿಗಳನ್ನು ಯಾವ ರೀತಿ ನಮ್ಮ ಹಿರೀಕರು ಒಂದು ಕುಟುಂಬಗಳ ಒಂದು ಬಾಂಧವ್ಯ, ಪ್ರತಿಯೊಂದು ಗ್ರಾಮಗಳಲ್ಲಿ ಅಕ್ಕಪಕ್ಕದ ಬಂಧುಗಳ ಒಂದು ಸಂಬಂಧಗಳು, ಸ್ನೇಹಿತರುಗಳ ಹಿತೈಷಿಗಳ ಸಂಬಂಧಗಳು ಯಾವ ಒಂದು ಬಾಂಧವ್ಯದಿಂದ ಒಂದು ನೆಮ್ಮದಿಯ ಜೀವನವನ್ನು ನಾವು ಕಾಣ್ತಾ ಇದ್ವಿ. ಇವತ್ತು ಸನ್ಮಾನ್ಯ ದೇಶದ ಪ್ರಧಾನಮಂತ್ರಿಗಳು ಗೌರವಾನ್ವಿತ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಈಗಾಗಲೇ ಮುಂದಿನ ದಿನಗಳಲ್ಲಿ ಮೂರನೇ ಸ್ಥಾನಕ್ಕೆ ಆರ್ಥಿಕವಾಗಿ ಬೆಳೀತಕ್ಕಂಥ ಒಂದು ಶಕ್ತಿಯನ್ನ ಈ ದೇಶದಲ್ಲಿ ನಾವೇನು ಕಾಣ್ತಾ ಇದ್ದೇವೆ. ಇವತ್ತು ವಿಶ್ವಕ್ಕೆ ಪೈಪೋಟಿಯನ್ನು ಕೊಡ್ತಕ್ಕಂಥದ್ರಲ್ಲಿ, ನೀಡತಕ್ಕಂಥದ್ರಲ್ಲಿ ಬಹಳ ದೊಡ್ಡ ಮಟ್ಟದ ಸಾಧನೆಗಳು ಆಗ್ತಾ ಇದ್ದಾವೆ. ಆದರೆ ನಮ್ಮ ಒಂದು ಮೂಲ ಸಂಸ್ಕೃತಿ, ಆ ಮೂಲ ಸಂಸ್ಕೃತಿಗಳನ್ನು ನಾವೆಲ್ಲ ಒಂದು ಕಡೆ ಮರಿತಾ ಇದ್ದೇವೆ ಅಂತಕ್ಕಂಥದ್ದು ಸ್ವಲ್ಪ ಮನಸ್ಸಿನ ಮೇಲೆ ಕೆಲವು ಆತಂಕಗಳು ಬರುತ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಿಂದೆ ಯಾವುದೇ ರೀತಿಯ ವಿದ್ಯುತ್ ಶಕ್ತಿಯ ಸಂಪರ್ಕ ಇರಲಿಲ್ಲ, ಯಾವುದೇ ರೀತಿಯ ರಸ್ತೆಗಳಿರಲಿಲ್ಲ, ಯಾವುದೇ ರೀತಿಯ ಒಂದು ಮೂಲಭೂತ ಸೌಕರ್ಯಗಳಿರಲಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆಗಳಿರಲಿಲ್ಲ. ಆದರೆ ಅವತ್ತು ಹಳ್ಳಿಗಳಲ್ಲಿ ಅತ್ಯಂತ ನೆಮ್ಮದಿಯ ಬದುಕನ್ನು ನಾವು ಕಾಣ್ತಾ ಇದ್ವಿ. ಸಾಯಂಕಾಲ 6 ಗಂಟೆಗೆ ನಿದ್ದೆ ಮಾಡಿದ್ರೆ ಊಟ ಮಾಡಿ ಬೆಳಗ್ಗೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ನಮ್ಮ ಕೃಷಿ ಕೆಲಸವನ್ನ ಪ್ರಾರಂಭ ಮಾಡ್ತಕ್ಕಂಥ ದಿನಗಳಲ್ಲಿ ಜನತೆಯ ಒಂದು ನೆಮ್ಮದಿಯನ್ನ ನಾವು ನೋಡ್ತಾ ಇದ್ವಿ. ದೊಡ್ಡ ಮಟ್ಟದಲ್ಲಿ ನಾವು ಬೆಳವಣಿಗೆ ಆಗದೇ ಇದ್ರು. ಇವತ್ತು ವಿಶ್ವಕ್ಕೆ ಪೈಪೋಟಿ ನೀಡ್ತಾ ಇದ್ದೇವೆ, ಆದರೆ ನಮ್ಮ ಸಂಸ್ಕೃತಿಯನ್ನ ಸಂಪೂರ್ಣವಾಗಿ ನಶಿಸ್ತಕ್ಕಂಥ ಕೆಲಸಗಳು ಒಂದು ವರ್ಗದಲ್ಲಿ ನಾವೇನು ಕಾಣ್ತಾ ಇದ್ದೇವೆ. ಇವತ್ತು ಈ ರೀತಿಯ ಒಂದು ಕಾರ್ಯಕ್ರಮಗಳ ಮುಖಾಂತರ, ಈ ರೀತಿಯ ಒಂದು ವಿಚಾರ ಸಂಕಿರಣಗಳ ಮುಖಾಂತರ ನಮ್ಮ ಒಂದು ಸಂಸ್ಕೃತಿಯನ್ನು ಉಳಿಸಿ ಒಂದು ಕುಟುಂಬಗಳ ಬಾಂಧವ್ಯ, ಜನ್ಮ ಕೊಟ್ಟಂತ ತಂದೆ ತಾಯಿಂದರು, ಒಡ ಹುಟ್ಟಿದ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರ ಒಂದು ಬಾಂಧವ್ಯಗಳು ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು ಮತ್ತು ಅಕ್ಕಪಕ್ಕದ ನಮ್ಮ ಪರಿಸರದಲ್ಲಿ ಬದುಕ್ತಕ್ಕಂಥ ನಮ್ಮ ಸಹೋದರ ಸಹೋದರಿಯರ ಜೊತೆಯಲ್ಲಿ ಯಾವ ಬಾಂಧವ್ಯಗಳು ಇರಬೇಕು ಅಂತಕ್ಕಂಥ ಒಂದು ಜನತೆಯಲ್ಲಿ ಪರಿವರ್ತನೆ, ಬಹುಶಃ ಪರಿವರ್ತನೆ ಅಂತಕ್ಕಂಥ ನಮ್ಮ ತಂಗಿ ಹೇಳ್ತಾ ಇದ್ರು. ಬಹುಶಃ ರಘುನಂದನ್ ಅವರು ಅದರ ಬಗ್ಗೆ ಬಹಳ ವಿಷಯಗಳನ್ನ ಚರ್ಚೆ ಮಾಡಬಹುದು. ಇವತ್ತು ಒಂದು ಕಡೆ ದೇಶ ದೊಡ್ಡ ಮಟ್ಟದ ಪರಿವರ್ತನೆಯಲ್ಲೇ ಆರ್ಥಿಕ ಬೆಳವಣಿಗೆಯಲ್ಲಿ ಹೋಗ್ತಾ ಇದ್ದೇವೆ. ಇನ್ನೊಂದು ಕಡೆ ನಮ್ಮ ದೇಶದ ಮೂಲ, ಆ ಮೂಲವನ್ನ ನಾವು ಇವತ್ತು ಮರೀತಕ್ಕಂಥದ್ದೇನಿದೆ, ಆ ಮೂಲವನ್ನು ಉಳಿಸ್ತಕ್ಕಂಥ ಪರಿವರ್ತನೆಗಳು ಈ ರೀತಿಯ ಕಾರ್ಯಕ್ರಮದಿಂದ ಇವತ್ತು ಪ್ರತಿಯೊಬ್ಬರ ಒಂದು ಜೀವನದಲ್ಲಿ ಯಾವುದೇ ರೀತಿಯ ಬೇರೆ ರೀತಿಯ ಒಂದು ದಾರಿ ತಪ್ಪತಕ್ಕಂಥದಕ್ಕೆ ಅವಕಾಶ ಕೊಡದೆ ಒಂದು ನೆಮ್ಮದಿಯ ಬದುಕನ್ನ ಕಂಡಾಗ ಇವತ್ತು ಈ ದೇಶ ಅಭಿವೃದ್ಧಿಯನ್ನು ಕಂಡಿದ್ದಕ್ಕೂ ಸಾರ್ಥಕವಾಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತು ಹಲವಾರು ರೀತಿಯ ಸಮಸ್ಯೆಗಳನ್ನು ನೋಡ್ತಾ ಇದ್ದೇವೆ. ಸರ್ಕಾರಗಳ ಒಂದು ತಪ್ಪುಗಳ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ನಾನು ಈ ಒಂದು ವೇದಿಕೆ ಮುಖಾಂತರ ಕನ್ನಡ ನಾಡಿನ ಜನತೆಯಲ್ಲಿ ಮನವಿ ಮಾಡೋದು, ಯಾಕೆಂದ್ರೆ ನಮ್ಮ ದೇಶದಲ್ಲಿ ಇವತ್ತು ನಾವು ನಾರ್ತ್ ಈಸ್ಟರ್ನ್ ಸ್ಟೇಟ್ ಹೋದರೆ ಅಲ್ಲಿಯ ಜನರ ಬದುಕೇ ಬೇರೆ. ಇವತ್ತು ಯಾವ ರೀತಿಯ ಅಲ್ಲಿಯ ಒಂದು ಕಷ್ಟಗಳಿತ್ತು, ನಮ್ಮ ದೇಶಕ್ಕೆ ಸೇರಿರ್ತಕ್ಕಂಥವ್ರು ಅಂತಕ್ಕಂಥ ಭಾವನೆಗಳೇ ಒಂದು ಕಾಲದಲ್ಲಿ ಇರಲಿಲ್ಲ. ಏನೋ ಒಂದು 7 ತಂಗಿಯರು ಅಂತಕ್ಕಂಥದ್ದನ್ನ ಕರಿತೀವಿ, ಸೆವೆನ್ ಸಿಸ್ಟರ್ ಅಂತಕ್ಕಂಥದ್ದನ್ನ ನಾವು ಕರಿತಾ ಇದ್ವು. ಈಗ ಸಿಕ್ಕಿಮು ಒಂದು ಭಾಗ ಭಾಗ ಸೇರ್ಕೊಂಡಿದೆ. ಇವತ್ತು ಅಂತ ಒಂದು ಭಾಗದಲ್ಲೂ ಅತ್ಯಂತ ಅಭಿವೃದ್ಧಿಯನ್ನ ನಾವು ಕಾಣ್ತಕ್ಕಂಥ ದಿನಗಳನ್ನ ಈಗಿನ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ನಾವೇನು ಕಾಣ್ತಾ ಇದ್ದೇವೆ. ಬಹುಶಃ ಒಂದು ಮಾತನ್ನು ನೆನಪಿಸ್ಕೊಡ್ತೇನೆ. ಒಂದು 1996 ದೇವೇಗೌಡರು ಮುಖ್ಯಮಂತ್ರಿಗಳಾದಾಗ ಮೊದಲನೇ ಬಾರಿಗೆ 6 ದಿನಗಳ ಕಾಲ ನಾರ್ತ್ ಈಸ್ಟರ್ನ್ ಸ್ಟೇಟ್ನ ಪ್ರವಾಸ ಮಾಡಿದಾಗ ಮೊದಲನೇ ಬಾರಿಗೆ ಪ್ಯಾಕೇಜ್ ಅಂತಕ್ಕಂಥದ್ದು ಆ ಭಾಗದ ಆರ್ಥಿಕ ಪರಿಸ್ಥಿತಿಗಳನ್ನ ಸುಧಾರಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೊಟ್ಟಂತ ಕಾರ್ಯಕ್ರಮವನ್ನ ದೇವೇಗೌಡರು ಇದ್ದಂಥದ್ದು 15 ತಿಂಗಳು. ನಂತರ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿ ಅದನ್ನು ಮುಂದುವರಿಸಿದಂಥದನ್ನ ನರೇಂದ್ರ ಮೋದಿ ಅವರು ಇವತ್ತು ದೊಡ್ಡ ಮಟ್ಟದ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದನ್ನ ಆ ಭಾಗದ ಜನತೆಗೂ ನೀಡಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಅವರನ್ನು ಅಭಿನಂದಿಸಬೇಕಾಗ್ತದೆ. ಅದ್ರ ಜೊತೆಗೆ ನಮ್ಮ ರಾಜ್ಯ ಯಾವ ರೀತಿಯಲ್ಲಿ ಪ್ರತಿನಿತ್ಯ ಹಲವಾರು ರೀತಿಯ ಒಂದು ಸಂಘರ್ಷಕ್ಕೆ ಒಂದು ಪದ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಸಂಘರ್ಷದ ಮುಖಾಂತರ ಏನು ಸಾಧನೆ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ನಮ್ಮ ರಾಜ್ಯದ ಸಮಸ್ಯೆಗಳಿಗೆ ಪರಿಹಾರ ದೊರಕಬೇಕಾದರೆ ನಾವು ಪ್ರೀತಿ ವಿಶ್ವಾಸದಲ್ಲಿ ಒಂದು ಯಾವ ಒಂದು ಕೇಂದ್ರ ಸರ್ಕಾರದ ಜೊತೆ ಒಂದು ಸುಮಧುರವಾದಂಥ ಬಾಂಧವ್ಯ, ಈ ಒಂದು ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾವೊಂದು ಹಿಂದಿನ ದಿನಗಳಲ್ಲಿ ಹಿಂದೆ ಇದ್ದಂಥ ಸರ್ಕಾರಗಳಲ್ಲಿ ಇರ್ತಕ್ಕಂಥ ಗೈಡ್ಲೈನ್ಸ್ಗಳೇ ಅದು. ಈಗಿನ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಬದಲಾವಣೆ ಆಗಿರ್ತಕ್ಕಂಥದ್ದಲ್ಲ ಅದು. ಇವತ್ತು ಅಂತ ಒಂದು ಅವತ್ತಿನ ತೀರ್ಮಾನಗಳನ್ನ ಇವತ್ತು ಮರೆತು ನರೇಂದ್ರ ಮೋದಿಯವರ ಕಡೆ ದೃಷ್ಟಿಪಟ್ಟನ್ನ ಇಟ್ಟು ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದೆ, ಅನ್ಯಾಯ ಆಗ್ತಿದೆ ಅಂದ್ರೆ ಇವತ್ತು ನಿಜವಾದಂತಹ ಒಂದು ಸಮಸ್ಯೆ ಎಲ್ಲಿದೆ ಅಂತಕ್ಕಂಥದ್ದನ್ನು ಅರಿದೆ ಇವತ್ತು ಸಂಘರ್ಷಕ್ಕೆ ಎಡೆ ಮಾಡಿ ಕರ್ನಾಟಕದ ಅಭಿವೃದ್ಧಿಯನ್ನ ನಾವೇನು ದೊಡ್ಡ ಮಟ್ಟದಲ್ಲಿ ಕಾಣಬೇಕಾಗಿದೆ. ಆ ಅಭಿವೃದ್ಧಿಯನ್ನು ಕಾಣದೇ ಇರತಕ್ಕಂಥ ಪರಿಸ್ಥಿತಿಗಳಿಗೆ ನಮ್ಮನ್ನು ನಾವೇ ದುಡ್ಕೊಳ್ತಕ್ಕಂಥ ಪರಿಸ್ಥಿತಿ ಈಗಿನ ನಮ್ಮ ರಾಜ್ಯದ ವ್ಯವಸ್ಥೆಯಲ್ಲಿ ಕಾಣ್ತಾ ಇದ್ದೆ. ಇದರ ಬಗ್ಗೆ ನಾನು ಸುದೀರ್ಘವಾಗಿ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಈ ರೀತಿಯ ಒಂದು ಕಾರ್ಯಕ್ರಮಗಳ ಮುಖಾಂತರ ಜನತೆಯನ್ನು ಜಾಗೃತಿಗೊಳಿಸ್ತಕ್ಕಂಥದ್ದು, ಪ್ರತಿ ಕುಟುಂಬಗಳ ಒಂದು ನೆಮ್ಮದಿಯ ಬದುಕಿಗೆ ನಮ್ಮ ಹಳೆಯ ಸಂಸ್ಕೃತಿಯನ್ನ ಇವತ್ತು ಯಾವೊಂದು ನಿಟ್ಟಿನಲ್ಲಿ ಇವತ್ತು ನಾವು ಮತ್ತೆ ಪುನಃ ಮರುಕಳಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳು ಅರ್ಥಗರ್ಭಿತವಾಗಿ ಆಗಬೇಕಾದಂಥದ್ದನ್ನ ಇವತ್ತು ನಾವು ಕಾಣ್ತಾ ಇದ್ದೇವೆ. ಆ ಕೆಲಸದಲ್ಲಿ ಯಶಸ್ವಿಯನ್ನ ನೀವೇನ್ ಕಾಣ್ತಾ ಇದ್ದೀರಿ. ಇವತ್ತು ಈ ದೇಶದ ಉಳಿವಿಗೆ ನಿಮ್ಮ ಈ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ ಅಂತಕ್ಕಂಥ ಒಂದು ಆಶಯದೊಂದಿಗೆ ಮತ್ತೊಮ್ಮೆ ನಿಮಗೆ ಅಭಿನಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತು.
ತಮ್ಮ ಅಮೂಲ್ಯಯುತವಾದಂತಹ ಮಾತುಗಳಿಗೆ ಧನ್ಯವಾದಗಳು ಸರ್. ಇದೀಗ ಗೌರವಾನ್ವಿತ ಅತಿಥಿಗಳಾದಂತಹ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸರ್ ಅವರು, ಸಂಸದರು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ ಮತ್ತು ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಸಭೆಯನ್ನುದ್ದೇಶಿಸಿ ಮಾತನಾಡಬೇಕೆಂದು ವಿನಂತಿಸಿಕೊಳ್ತೇನೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಎಲ್ಲ ಆತ್ಮೀಯ ಬಂಧುಗಳೇ, ಇದೊಂದು ವಿಶೇಷವಾಗಿರುವಂಥ ಒಂದು ಕಾರ್ಯಕ್ರಮ. ಕರ್ನಾಟಕ ವೈಭವ ಒಂದು ವೈಚಾರಿಕ ಹಬ್ಬ. ವೈಚಾರಿಕತೆ ಕಡಿಮೆ ಆಗುತ್ತಿರುವಂಥ ಅಥವಾ ಮರೆಮಾಚುವಂಥ ಈ ಸಂದರ್ಭದಲ್ಲಿ ವೈಚಾರಿಕತೆಯನ್ನು ಪುನರ್ಜಾಗೃತ ಮಾಡುವಂಥ ಒಂದು ವಿಶೇಷವಾಗಿರುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಮೂಲವಾಗಿ ಚಿಂತನೆಯನ್ನು ಮಾಡಿದವರಿಗೆ ನನ್ನ ಮೊದಲನೆಯ ನಮನಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛೆಪಡ್ತೀನಿ. ಇವತ್ತಿನ ಈ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಜಗದ್ಗುರು ಶ್ರೀ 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 ವಚನಾನಂದ ಮಹಾಸ್ವಾಮಿಗಳ ಪಾದಾಂಬುಗಳಲ್ಲಿ ನಮಸ್ಕರಿಸಿ, ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ನಮ್ಮ ಆತ್ಮೀಯ ಸ್ನೇಹಿತರು, ಈ ನಾಡು ಕಂಡಂಥ ಒಬ್ಬ ಧೀಮಂತ ನಾಯಕ, ಇವತ್ತಿನ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀ HD Kumaraswamy ಅವರೇ, ಹಾಗೂ ಪದ್ಮಶ್ರೀ ಪುರಸ್ಕೃತವಾಗಿರುವಂತಹ ಹಿರಿಯ ಜಾನಪದ ಕಲಾವಿದರು ಮಾತೆ ಮಂಜಮ್ಮ ಜೋಗತಿಯವರೇ, ಸರ್ವಜ್ಞ ಪ್ರಶಸ್ತಿಗೆ ಪ್ರದಾನ ಆಗಿರುವಂಥ ಸಹೋದರಿ ಶ್ರೀಮತಿ ಸಂಗೀತಾ ಕಟ್ಟಿಯವರೇ, ಹಾಗೂ ಉಪಸ್ಥಿತವಾಗಿರುವಂಥ ನನ್ನ ಆತ್ಮೀಯ ಸ್ನೇಹಿತರಾದಂಥ ಶ್ರೀ ವಿ.ಪಿ. ಲಿಂಗನಗೌಡ್ರೆ, ಸಮಾರೋಪ ನುಡಿ ನುಡಿಯುವಂಥ ರಘುನಂದನ್ ಅವರೇ, ನೆರೆದಿರುವಂಥ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರು, ಹಲವಾರು ವಿಚಾರವನ್ನ ಇವತ್ತು ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿಯವರು ಬಹಳ ಕೆಲವು ವಿಚಾರಗಳನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೆಲವು ವಿಚಾರಗಳನ್ನು ಮಾರ್ಮಿಕವಾಗಿ ಹೇಳಿದ್ದಾರೆ. ಕರ್ನಾಟಕ ಒಂದು ವಿಶೇಷವಾಗಿರುವಂಥ ಒಂದು ನಾಡು. ಕರ್ನಾಟಕ ರಾಜ್ಯ ರೀತಿಯಲ್ಲಿ ಇನ್ನೊಂದು ರಾಜ್ಯ ಇಲ್ಲ. ಅದು ನೈಸರ್ಗಿಕವಾಗಿ ತೆಗೆದುಕೊಳ್ಳಿ, ಸಾಂಸ್ಕೃತಿಕವಾಗಿ ತೆಗೆದುಕೊಳ್ಳಿ, ಸಂಸ್ಕಾರದಿಂದ ತೆಗೆದುಕೊಳ್ಳಿ, ಐತಿಹಾಸಿಕ ತೆಗೆದುಕೊಳ್ಳಿ, ಪರಂಪರೆ ತೆಗೆದುಕೊಳ್ಳಿ, ಆಧುನೀಕರಣದಲ್ಲಿ ತೆಗೆದುಕೊಳ್ಳಿ, ಕರ್ನಾಟಕ ಕರ್ನಾಟಕವೇ. ಅದು ಬಿಟ್ಟರೆ ಇನ್ನೊಂದು ರಾಜ್ಯ ಇಲ್ಲ. ಇನ್ನೊಂದು ರಾಜ್ಯ ಯಾವುದು ಹೋಲಿಕೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಕನ್ನಡ ಭಾಷೆ ಅತ್ಯಂತ ಹಿರಿಯ ಭಾಷೆ, ಅತ್ಯಂತ ಪುರಾತನ ಭಾಷೆ. ಮನ್ಮನೆ ಶಿಲಾಶಾಸನ ಸಿಕ್ಕಿದ್ರಲ್ಲಿ ತಮಿಳಿಗಿಂತ ಪೂರ್ವಜರು, ನಮ್ಮ ಪೂರ್ವಜರು ಕನ್ನಡವನ್ನ ಮಾತನಾಡ್ತಿದ್ರು ಅನ್ನುವಂಥದ್ದು ಬಹಳ ಸ್ಪಷ್ಟವಾದ ಶಿಲೆಗಳು ಇವತ್ತು ಸಿಕ್ಕಿದ್ದಾವೆ. ಹೀಗಾಗಿ ಒಂದು ಭಾಷೆ ಸುಮಾರು 2,500-3 ಸಾವಿರ ವರ್ಷದಿಂದ ಇವತ್ತು ಜೀವಂತವಾಗಿದೆ ಅಂತಂದ್ರೆ ಆ ಭಾಷೆಯ ಒಂದು ಮಹತ್ವ, ಆ ಭಾಷೆಯ ತಿರುಳು ಮತ್ತು ಆ ಭಾಷೆಗೆ ಸುತ್ತಲಿರುವಂತಹ ಸಂಸ್ಕೃತಿ ಎಷ್ಟು ಒಂದು ಅದ್ಭುತವಾಗಿತ್ತು ಅನ್ನೋದು ಕಲ್ಪನೆಯನ್ನು ನಾವು ಮಾಡ್ಕೋಬೇಕು. ಯಾರಿಗೆ ಇತಿಹಾಸ ಇರ್ತೈತೆ ಅವ್ರ ಭವಿಷ್ಯವನ್ನು ಬರೆಯಕ್ಕೆ ಸಾಧ್ಯ ಇದೆ. ನಾನು ಹೆಚ್ಚಿನ ವಿವರಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಾವು ಕುಮಾರಸ್ವಾಮಿಯವರು ಒಟ್ಟಿಗೆ ಹೋಗಬೇಕಾಗಿದೆ. ನೈಸರ್ಗಿಕವಾಗಿ ಸಂಪತ್ತು ಭರಿತವಾಗಿರುವಂತಹ ಒಂದು ನಾಡು ನೋಡ್ರಿ. ಇವತ್ತು ಪಶ್ಚಿಮದಲ್ಲಿ ಹುಟ್ಟಿರುವಂತಹ ಎಲ್ಲ ನದಿಗಳು ಪೂರ್ವಕ್ಕೆ ಹರಿತವೆ. ನಮ್ಮ ಕನ್ನಡ ನಾಡನ್ನ ಉದ್ದಗಲಕ್ಕೂ ಹರಿದು ಕನ್ನಡ ನಾಡಿನ ನೀರಿನ ಒಂದು ಬಾಯಾರಿಕೆಯನ್ನ, ಕನ್ನಡ ನಾಡಿನ ಬಾಯಾರಿಕೆಯನ್ನ ತೀರಿಸಿ ರೈತರ ಹೊಲಕ್ಕೆ ಅಮೃತವನ್ನ ಕೊಟ್ಟು ಮುಂದೆ ಹೋಗ್ತವೆ. ಬೇರೆ ರಾಜ್ಯಗಳಲ್ಲಿ ಹಂಗಿಲ್ಲ, ಪೂರ್ವದಲ್ಲಿ ಪೂರ್ವ, ಪಶ್ಚಿಮದಲ್ಲಿ ಪಶ್ಚಿಮ. ಅದಕ್ಕಾಗಿ ದೊಡ್ಡ ದೊಡ್ಡ ಯೋಜನೆಗಳನ್ನು ಮಾಡಬೇಕಾಗ್ತದೆ. ಇವತ್ತು ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿರುವಂಥದ್ದು ಎಲ್ಲವೂ ಕೂಡ ಹರಿದು ಆಂಧ್ರ ಮತ್ತು ಬೇ ಆಫ್ ಬೆಂಗಾಲ್ ಸೇರ್ತವೆ. ಕನ್ನಡ ನಾಡವನ್ನ ಹಸಿರಿಸಿ ಮುಂದೆ ಹೋಗ್ತವೆ. ಅದ್ಭುತವಾಗಿರುವಂತಹ ದಿವ್ಯ ಕಾಡಿದೆ, ವಿಪುಲವಾದಂತಹ ಬಯಲು ಸೀಮೆ ಇದೆ.
ಮತ್ತು ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಯೋಡೈವರ್ಸಿಟಿ ಇರುವಂಥದ್ದು ರಾಜ್ಯ ಇಡೀ ದೇಶದಲ್ಲಿ ಯಾವುದಾದ್ರೂ ಇದ್ದರೆ ಅದು ಕರ್ನಾಟಕ. ಬಯೋಡೈವರ್ಸಿಟಿ ಅಂತಂದ್ರೇನು? ಹಸಿರು ಸಂಪತ್ತು. ಹಸಿರು ಸಂಪತ್ತು. ಇಂಥ ಬೆಳೆ ಬೆಳೆಯೋದಿಲ್ಲ ಅಂತಲ್ಲ, ಇಂಥ ಗಿಡ ಇಲ್ಲಂತಲ್ಲ, ಇಂಥ ಸಸಿ ಇಲ್ಲಂತಿಲ್ಲ. ಇದು ಕನ್ನಡ ನಾಡು. ಇದು ನಮ್ಮ ವೈಭವ. ನಾವೇನು ಮಾಡಿದ್ದೇವೆ ಕರ್ನಾಟಕಕ್ಕೆ ಅನ್ನುವಂಥದ್ದು. ಇದಕ್ಕೆ ದೊಡ್ಡ ಸಂಸ್ಕೃತಿ ಇದೆ. ಇತ್ತೀಚೆಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾಗರಿಕತೆ ಬೆಳೆದಿದೆ, ಇಡೀ ದೇಶದಲ್ಲೇ ಬೆಳೆದಿದೆ. ನಾಗರಿಕತೆಗೂ ಮತ್ತು ಸಂಸ್ಕೃತಿಗಿರುವಂಥ ವ್ಯತ್ಯಾಸ ಇದೆ. ನಮ್ಮಲ್ಲಿ ಮೊದಲು ಕಾಲ್ನಡಿಗೆಯಲ್ಲಿ ನಡೀತಿದ್ವಿ, ಚಕಡಿ ಬಂತು, ಸೈಕಲ್ ಬಂತು, ಮೋಟಾರ್ ಸೈಕಲ್ ಬಂತು, ಕಾರ್ ಬಂದಿದೆ, ವಿಮಾನ ಎಲ್ಲವೂ ಬಂದಿದೆ. ಮನೆಯಲ್ಲಿ ಬಿಸಿಕಲ್ಲಿತ್ತು, ಈಗ ಮಿಕ್ಸಿ ಬಂದಿದೆ. ಮನೆಯಲ್ಲಿ ಕೈಯಲ್ಲಿ ನಾವು ಗಾಳಿ ಆಡಿಸ್ತಾ ಇದ್ವಿ, ಈಗ ಫ್ಯಾನ್ ಬಂದಿದೆ. ಇವೆಲ್ಲವೂ ನಾಗರಿಕತೆ, ನಮ್ಮ ಸೌಲಭ್ಯಗಳನ್ನು ಕೊಡುವಂಥದ್ದು ನಾಗರಿಕತೆ. ಮತ್ತು ನಾಗರಿಕತೆಗೆ ಸಂಸ್ಕೃತಿಗೆ ವ್ಯತ್ಯಾಸ ಏನು? ಬಹಳಷ್ಟು ಜನಕ್ಕೆ ಅದು ವ್ಯತ್ಯಾಸದ ಗೊಂದಲ ಇದೆ. ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ, ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ, ನಾವೇನು ಆಗಿದ್ದೇವೆ ಅದು ಸಂಸ್ಕೃತಿ. ನಾವು ಏನು ಆಗಿದ್ದೇವೆ ಈ ನಾಗರಿಕತೆ, ಈ ನೈಸರ್ಗಿಕ ಸಂಪತ್ತನ್ನು ಪಡ್ಕೊಂಡು ಅನ್ನುವಂಥದ್ದು ಚಿಂತನೆ ಮಾಡುವಂಥದ್ದು ಕರ್ನಾಟಕ ವೈಭವ. ಮನುಷ್ಯ ಸಹಜವಾಗಿ ತನ್ನ ಬೆಳವಣಿಗೆಗೆ ಏನೆಲ್ಲವನ್ನು ಕೂಡ ಆವಿಷ್ಕಾರವನ್ನು ಮಾಡ್ತಾನೆ. ಅವತ್ತಿನ ಕಲ್ಲಿನ ಶಿಲಾಶಾಸನದಲ್ಲಿ ನಾವು ನಂಬರ್ 1 ಇದ್ವಿ, ಇವತ್ತು IT BTಯಲ್ಲಿ ಕೂಡ ನಂಬರ್ 1 ಇದ್ದೇವೆ. ಕನ್ನಡಿಗರು ಯಾವುದರಲ್ಲೂ ಹಿಂದೆ ಇಲ್ಲ. ಅವಕಾಶ ಸಿಕ್ಕರೂ ಕೂಡ ನಂಬರ್ 1 ಮಾಡ್ತಾರೆ, ಚಾಲೆಂಜ್ ಮಾಡಿದ್ರು ಕೂಡ ನಂಬರ್ 1 ಮಾಡ್ತಾರೆ. ಇದು ಕನ್ನಡಿಗರ ಸ್ವಭಾವ. ಆದರೆ ನಾವು ನಮ್ಮ ತನವನ್ನ ಬೇರೆ ಭಾಷಿಕರು ಹೆಂಗೆ ಅದನ್ನ ವೈಭವೀಕರಿಸ್ಕೊಳ್ತಾರೆ, ಆ ವೈಭವೀಕರಿಸ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ಇದೇ ನಿಸರ್ಗ, ಇದೇ ಸಂಸ್ಕೃತಿ, ಇದೇ IT BT ಬೇರೆ ರಾಜ್ಯದಲ್ಲಿ ಇದ್ದಿದ್ರೆ ಇವತ್ತು ಬಹಳ ದೊಡ್ಡ ಸುದ್ದಿ ಆಗ್ತಿತ್ತು. ಎಲ್ಲವೂ ಇದ್ದು ಇಲ್ಲದಂತಿರುವಂಥ ಒಂದು ಸ್ವಭಾವ ನಮ್ದಾಗಿದೆ. ಅದು ಬದಲಾವಣೆ ಆಗುತ್ತೆ. ನಮ್ಮ ಹತ್ರ ಏನಿದೆಯೋ ಅದರ ಬಗ್ಗೆ ನಾವು ಅಭಿಮಾನವನ್ನು ಪಡಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಅದರ ಅಭಿಮಾನ ಪಡುವ ರೀತಿಯಲ್ಲಿ ನಾವು ಬಿತ್ತರಿಸಬೇಕು. ಕರ್ನಾಟಕ ಕನ್ನಡ ಪರಂಪರೆ ಮುಂದುವರಿಸ್ಕೊಂಡು ಹೋಗ್ಬೇಕು.
ಕುಮಾರಸ್ವಾಮಿಯವರು ಹಲವಾರು ವಿಚಾರಗಳನ್ನು ಸ್ಪರ್ಶ ಮಾಡಿದ್ದಾರೆ. ಕನ್ನಡ ನಾಡಿನಲ್ಲಿ ಸಮಾನತೆ, ಕನ್ನಡ ನಾಡಿನಲ್ಲಿ ಸಂತೃಪ್ತಿ, ಕನ್ನಡ ನಾಡಿನಲ್ಲಿ ಶಾಂತಿ, ಕನ್ನಡ ನಾಡಿನಲ್ಲಿ ಸಮಗ್ರತೆ ನಮ್ಮ ಹುಟ್ಟುಗುಣ. ರಾಜಕಾರಣಕ್ಕಾಗಿ ನಾವು ಬೇರೆ ಬೇರೆ ವಿಶ್ಲೇಷಣೆಯನ್ನು ಮಾಡಬಹುದು. ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಅತ್ಯಂತ ಶ್ರೇಷ್ಠ ಸಾಹಿತ್ಯ ಇಡೀ ಭಾರತ ದೇಶಕ್ಕೆ, ಇಡೀ ಮನಕುಲಕ್ಕೆ ಕೊಟ್ಟಿರುವಂಥದ್ದು ಕನ್ನಡ. ಶ್ರೇಷ್ಠವಾಗಿರುವಂಥ ಬದುಕನ್ನು ಯಾವ ರೀತಿ ನಡೆಸಬೇಕು, ಬದುಕಿನ ಆಯಾಮಗಳನ್ನು ಹೆಂಗೆ ನಾವು ಸವಿಬೇಕು, ಬದುಕನ್ನು ಹೆಂಗೆ ಶ್ರೀಮಂತಗೊಳಿಸ್ಬೇಕನ್ನುವಂಥದ್ದು ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯದಲ್ಲಿದೆ. ನಮ್ಮ ಜಿಲ್ಲೆ ದಾಸ ಸಾಹಿತ್ಯದ ಒಂದು ನೆಲಬೀಡು. ಕನಕದಾಸರು ಹುಟ್ಟಿರುವಂಥದ್ದು, ಸರ್ವಜ್ಞವರು ಹುಟ್ಟಿರುವಂಥದ್ದು, ಶಿಶುನಾಳ ಶರೀಫರಲ್ಲಿ ಹುಟ್ಟಿರುವಂಥದ್ದು, ಗಳಗನಾಥರು ಇಲ್ಲಿ ಇದ್ದಂಥದ್ದು, ಬಹಳ ದೊಡ್ಡ ಶ್ರೀಮಂತವಾಗಿರುವಂಥದ್ದು. ಅದರ ಜೊತೆಗೆ ಇವತ್ತು ನದಿಗಳ ಸಂಸ್ಕೃತಿ ಇದೆ. ನಾನು ಆಗಲೇ ಹೇಳಿದೆ, ನದಿಗಳ ಸಂಸ್ಕೃತಿ ಇದೆ. ಈಗ ತುಂಗಭದ್ರಾ ನದಿ ಗುಂಟನೆ ಸಂಸ್ಕೃತಿ ಬೆಳೆದಿದೆ. ಪ್ರತಿಯೊಂದು ನದಿಯ ಸಂಸ್ಕೃತಿ ಬಗ್ಗೆ ನಾವು ಅಧ್ಯಯನವನ್ನು ಮಾಡಬೇಕು. ಕೃಷ್ಣಾ ನದಿಯ ಸಂಸ್ಕೃತಿನೇ ಬೇರೆ, ತುಂಗಭದ್ರಾ ಸಂಸ್ಕೃತಿನೇ ಬೇರೆ, ಕಾವೇರಿ ನದಿಯ ಸಂಸ್ಕೃತಿನೇ ಬೇರೆ. ಅದ್ಭುತವಾಗಿರುವಂತಹ ಹಲವಾರು ಸಂಸ್ಕೃತಿಗಳನ್ನು ಆವಿಷ್ಕಾರ ಮಾಡ್ಬೋದು ನಾವು. ಅದರ ಬಗ್ಗೆ ಒಂದು ಅಧ್ಯಯನ ಮಾಡಬೇಕು. ನಮ್ಮ ಯುವಕರಿಗೆ ಭವಿಷ್ಯವನ್ನು ಕಟ್ಟಿಕೊಳ್ಳುವಂತಹ ವಿಷಯಗಳಲ್ಲಿ ಇವತ್ತು ನಾವು ಸ್ಪಷ್ಟತೆಯಿಂದ ಮುಂದೆ ಹೋಗಬೇಕಾಗಿದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 2027ಕ್ಕೆ ವಿಕಸಿತ ಭಾರತ ಆಗಬೇಕು ಅಂತ ಹೇಳ್ತಾರೆ. 2047ಕ್ಕೆ ವಿಕಸಿತ ಆಗ್ಬೇಕಾದ್ರೆ ಇವತ್ತೇನು ಮಾಡಬೇಕು ಆ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಒಬ್ಬ ಅಪೋಸಿಷನ್ ಲೀಡರ್, ಒಬ್ಬರು ಪಕ್ಷದ ಲೀಡರ್ ಹೇಳಿದ್ರು, 47ರದ್ದು ಮಾತಾಡ್ತೀರಾ ಮೋದಿಯವರೇ, ನೀವು ಇರುವುದಿಲ್ಲ ನಾವು ಇರುವುದಿಲ್ಲ, ಯಾಕೆ ಮಾತಾಡ್ತೀರಿ ಅಂತ. ನಾನು ನನ್ನ ಭಾಷಣ ಮಾಡುವಾಗ ಹೇಳಿದೆ, 2047 आप नहीं रहेंगे, हम नहीं रहेंगे, लेकिन देश तो रहेगा.
ದೇಶವಾಸಿ रहेगा, हमारे देश का संस्कृत रहेगा. ಒಬ್ಬ ದೂರದೃಷ್ಟಿಯ ನಾಯಕ, ಒಬ್ಬ ವಿಷನರಿ ಈ ಮಾತನ್ನು ಆಡಿದಾಗ ಎಲ್ಲರೂ ಒಗ್ಗಟ್ಟಾಗಿ ಅದ್ರ ಹಿಂದೆ ನಿಲ್ಲಬೇಕು. ಇತಿಹಾಸ ಬರೆಯುವಾಗ ಈ ಸಂದರ್ಭದಲ್ಲಿ ವಿಕಸಿತ ಭಾರತ ಆಗುವಾಗ ಯಾರ್ಯಾರು ಸಾಥ್ ಕೊಟ್ರು ಅಂತನೂ ಬರೀತಾರೆ, ಯಾರ್ಯಾರು ಅಡಗಲ್ ಹಾಕಿದ್ರು ಅದನ್ನು ಕೂಡ ಬರೀತಾರೆ. ಯಾವ ಪಂಕ್ತಿಯಲ್ಲಿ ನಿಮ್ಮ ಹೆಸರು ಇರ್ಬೇಕನ್ನುವಂಥ ತೀರ್ಮಾನ ನೀವು ಮಾಡಬೇಕು. ಸಾಥ್ ಕೊಟ್ಟವರಲ್ಲಿ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡಿದವರಲ್ಲಿ ನಿಮ್ಮ ಹೆಸರು ಬೇಕಾ, ಅಥವಾ ಅದಕ್ಕೆ ವಿಘ್ನವನ್ನು ತಂದಿರುವಂತಹ ಪಟ್ಟಿಯಲ್ಲಿ ನಿಮ್ಮ ಹೆಸರು ಬೇಕನ್ನುವಂಥ ತೀರ್ಮಾನ ನೀವು ಮಾಡಬೇಕು ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಕನ್ನಡ ಶ್ರೀಮಂತ ಆದರೆ ಭಾರತವು ಕೂಡ ಶ್ರೀಮಂತ ಆಗ್ತದೆ, ವೈಭವ ಆಗ್ತದೆ. ದುರ್ದೈವ, ಇಷ್ಟೆಲ್ಲ ಶ್ರೀಮಂತಿಕೆ ಇದ್ರೂ ಕೂಡ ಇವತ್ತು ಅತಿ ಹೆಚ್ಚು ಸಾಲ ಮಾಡಿರುವಂತ ಒಂದು ರಾಜ್ಯ ಆಗಿದೆ ಅಲ್ಲ ಅನ್ನುವಂಥದ್ದು ನಮಗೆ ಬಹಳ ನೋವು ಬರ್ತದೆ. ಕಳೆದ ವರ್ಷ 1,05,000 ಕೋಟಿ ಸಾಲ ಮಾಡಿ, ಅದರ ಹಿಂದಿನ ವರ್ಷ 1,05,000 ಕೋಟಿ ಸಾಲ ಮಾಡಿ, ಸರ್ಪ್ಲಸ್ ಬಜೆಟ್ ಅನ್ನ ಡೆಫಿಸಿಟ್ ಬಜೆಟ್ ಆಗಿ ಪರಿವರ್ತನೆ ಆಯ್ತು. ಇಷ್ಟೆಲ್ಲ ಮಾಡಿದ್ರು ಕೂಡ ಸಾಮಾನ್ಯ ಜನರ ಬದುಕು ಏನಾದರೂ ಉತ್ತಮಗೊಂಡಿದೆಯಾ? ರೈತರ ಪರಿಸ್ಥಿತಿ ಏನಾದರೂ ಉತ್ತಮಗೊಂಡಿದೆಯಾ? ಕೂಲಿಕಾರರ ಪರಿಸ್ಥಿತಿಯನ್ನು ಉತ್ತಮಗೊಂಡಿದೆಯಾ? ದೀನ ದಲಿತರ ಪರಿಸ್ಥಿತಿಯನ್ನು ಉತ್ತಮಗೊಂಡಿದೆಯಾ? ಮಹಿಳೆಯರ ಸ್ಥಿತಿಗತಿಯನ್ನು ಉತ್ತಮಗೊಂಡಿದೆಯಾ? ಹೀಗಾಗಿ ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಒಂದು ರಾಜ್ಯದ ವೈಭವ ಕೇವಲ ನಿಸರ್ಗ, ಸಂಸ್ಕೃತಿ, ಜನಸಾಮಾನ್ಯರ ಬುದ್ಧಿವಂತಿಕೆಯ ಜೊತೆಗೆ ಆಡಳಿತ ಸೂತ್ರ, ರಾಜ್ಯದ ಕಲ್ಯಾಣ ರಾಜ್ಯ ಮಾಡುವಂತ ಪೂರಕವಾಗಿರುವಂತ ಒಂದು ಆಡಳಿತದ ಸಂಕಲ್ಪ, ಆಡಳಿತದ ಬದ್ಧತೆ ಮತ್ತು ಕಾರ್ಯಕ್ರಮಗಳ ಮುಖಾಂತರ ಈ ಸಂಪನ್ಮೂಲಗಳನ್ನು ಉಪಯೋಗ ಮಾಡಿಕೊಂಡು ವಿಕಸಿತ ಆಗ್ಬೇಕಾಗತ್ತೆ. ಅದಕ್ಕೆ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರೆ, ವಿರಾಸತ್ ಹಾಗೂ ವಿಕಾಸ ಅಂತ. ವಿರಾಸತ್ ಆಗ್ಲೇ ಹೇಳಿದ್ರು, ವಿರಾಸತ್ ಬೇಕಷ್ಟು ದೊಡ್ಡದಿದೆ ನಮ್ದು. ವಿಕಾಸಗೊಳ್ಳಬೇಕಾದ್ರೆ ಜನಪರವಾಗಿರುವಂತ ಈ ಸಂಪನ್ಮೂಲಗಳನ್ನ ನಾವು ಬಳಕೆ ಮಾಡಿ ಶ್ರೀಮಂತ ರಾಜ್ಯವನ್ನ ಮಾಡಬೇಕು. ಶ್ರೀಮಂತ ರಾಜ್ಯ ಅಂದ ತಕ್ಷಣ ಸರ್ಕಾರ ಶ್ರೀಮಂತ ಅಲ್ಲ, ಜನಸಾಮಾನ್ಯರು ಶ್ರೀಮಂತರಾಗ್ಬೇಕು. ಎಕನಾಮಿಕ್ ಎಂಪವರ್ಮೆಂಟ್ ಆಗಬೇಕು. ಮೊನ್ನೆ ನಮ್ಮ ಕನ್ನಡದ ರಾಜ್ಯಸಭಾ ಸದಸ್ಯರ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಏನ್ ಕೊಟ್ಟರು, ಅದು ಎಕನಾಮಿಕ್ ಎಂಪವರ್ಮೆಂಟ್. ಎಲ್ಲ ಜನರಲ್ಲೂ ಕೂಡ ಹಣಕಾಸು ಇರಬೇಕು, ಉಳಿಬೇಕು, ಅದನ್ನ ಅವರ ಶ್ರೇಯೋಭಿವೃದ್ಧಿಗೆ ಆಗಬೇಕು, ಅದರ ಮುಖಾಂತರ ದೇಶ ಇನ್ನಷ್ಟು ಬಲಿಷ್ಠ ಆಗಬೇಕು ಅಂತ. ಅಂತ ದೂರದೃಷ್ಟಿಯ ನಾಯಕತ್ವ ದೇಶಕ್ಕಿದೆ.
ನಮ್ಮ ರಾಜ್ಯಕ್ಕೂ ಕೂಡ ಅಂತ ದೂರದೃಷ್ಟಿಯ ನಾಯಕತ್ವ ಇದ್ರೆ ಈ ರಾಜ್ಯ ನಿಜವಾಗ್ಲೂ ಕೂಡ ವಿಕಸಿತವಾಗಿರುವಂಥ ಕರ್ನಾಟಕ ಆಗುತ್ತೆ, ವೈಭವ ಕರ್ನಾಟಕ ಆಗುತ್ತೆ. ಆ ವೈಭವ ಕರ್ನಾಟಕದ ದಿನಗಳು ಆದಷ್ಟು ಬೇಗನೆ ಬರಲಿ. ನಮ್ಮ ವಿರಾಸತ್ತು, ನಮ್ಮ ಸಂಸ್ಕೃತಿ ಹೆಚ್ಚಿನ ರೀತಿಯಲ್ಲಿ ಬೆಳಗಲಿ ಹಾಗೂ ನಮ್ಮ ಅಭಿವೃದ್ಧಿ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ. ವೈಭವ ಕರ್ನಾಟಕ ಆಗೋದಕ್ಕೆ ಈ ಚಿಂತನ ಮಂಥನ ಈ ಯಾರ್ಯಾರು ಇದನ್ನು ಆಯೋಜಿಸಿದ್ದಾರೆ ಅವ್ರು ವಿಶೇಷವಾಗಿರುವಂಥ ಅಭಿನಂದನೆ ಸಲ್ಲಿಸಿ ಈ ಚಿಂತನ ಮಂಥನ ಮುಂದಿನ ವಿಕಸಿತಕ್ಕೆ ಒಂದು ಮಾರ್ಗದರ್ಶಕ ಆಗಲಿ ಅಂತ ಹಾರೈಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ವಾಸ್ತವಿಕ ನೆಲೆಯ ವೈಚಾರಿಕ ಮಾತುಗಳನ್ನಾಡಿದಂತ ಮಾನ್ಯರಿಗೆ ಧನ್ಯವಾದಗಳು. ಇದೀಗ ಗೌರವ ಅತಿಥಿಗಳನ್ನ ಸನ್ಮಾನಿಸಬೇಕು, ಗೌರವಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಕೆಎಲ್ಇ ಸಂಸ್ಥೆಯ ಸಂಸ್ಥಾನಿಕ ಆಡಳಿತ ಮಂಡಳಿಯ ಕಾರ್ಯಾಧ್ಯಕ್ಷರಾದ ಶ್ರೀ VP ಲಿಂಗನಗೌಡ್ರು, ಸದಸ್ಯರಾದಂತಹ ಶ್ರೀ BS ಪಟ್ಟಣಶೆಟ್ಟಿಯವರು, ಸದಸ್ಯರಾದ ಶ್ರೀ ವೀರಣ್ಣ ಅಂಗಡಿಯವರು, ಸದಸ್ಯರಾದ ಶ್ರೀ ಜಯಣ್ಣ ಜಂಬಗಿಯವರು ದಯವಿಟ್ಟು ವೇದಿಕೆಗೆ ಬಂದು ಗೌರವವನ್ನು ಸೂಚಿಸಬೇಕೆಂದು ವಿನಂತಿಸಿಕೊಳ್ತೇನೆ. ಶ್ರೀ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಹಾಗೂ ಮತ್ತೆ ಶ್ರೀ ಸನ್ಮಾನ್ಯ HD Deve Gowda sir ಅವರಿಗೂ, ಕುಮಾರಸ್ವಾಮಿ ಅವರಿಗೂ ಕೂಡ ಸನ್ಮಾನಿಸಬೇಕೆಂದು ವಿನಂತಿಸಿಕೊಳ್ತೇನೆ. ಇವರೀರ್ವರು ಕನ್ನಡಂಬೆಯ ಮಾನಸ ಪುತ್ರರು. ಒಬ್ಬರು ಮಾದೇಶ್ವರನ ಮಡಿಲಾದರೆ ಮತ್ತೊಬ್ಬರು.